ಎಲ್ಲರಿಗೂ ನಮಸ್ಕಾರ. GAS ACCIDITY ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು bowel ನಲ್ಲಿ ಸ್ವಲ್ಪ AJWAIN ಅನ್ನು ತಗೊಳ್ಳಿ. ಒಂದು bowel ನಲ್ಲಿ ಸ್ವಲ್ಪ AJWAIN ಅನ್ನು ತಗೊಳ್ಳಿ. ಅದರಲ್ಲಿ ಸ್ವಲ್ಪ Black salt ಅನ್ನು ಹಾಕಿ, ಅದರಲ್ಲಿ ಸ್ವಲ್ಪ Black salt ಅನ್ನು ಹಾಕಿ, ಅದರಲ್ಲಿ ಸ್ವಲ್ಪ ಹಿಂಗನ್ನು ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ, ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ, ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. AJWAIN ಮತ್ತು Black salt ಮತ್ತು ಹಿಂಗು ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ಊಟಕ್ಕಿಂತ ಮುಂಚೆ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ 30 ನಿಮಿಷಕ್ಕಿಂತ ಮುಂಚೆ ನೀವು ಅರ್ಧ ಚಮಚ AJWAIN ಅನ್ನು ಸೇವಿಸಿ. ನಾ ಹೇಳಿರೋ ಮೆಥಡ್ ಅನ್ನ ಅರ್ಧ ಚಮಚ AJWAIN ಅನ್ನು ಸೇವಿಸಿ ನಂತರ 1 ಗ್ಲಾಸ್ ಲುಕ್ವಾರ್ಮ್ ವಾಟರ್ ಅನ್ನು ಸೇವಿಸುವುದರಿಂದ ಮುಂಜಾನೆ ಅರ್ಧ ಚಮಚ AJWAIN ಮತ್ತು 1 ಗ್ಲಾಸ್ ಲುಕ್ವಾರ್ಮ್ ವಾಟರ್ ಸೇವಿಸಿ ಮತ್ತು ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ನೀವು ಅರ್ಧ ಚಮಚ AJWAIN ಮತ್ತು 1 ಗ್ಲಾಸ್ ಲುಕ್ವಾರ್ಮ್ ವಾಟರ್ ಸೇವಿಸುವುದರಿಂದ ಮತ್ತು ಸಾಯಂಕಾಲ ಅರ್ಧ ಚಮಚ AJWAIN ಮತ್ತು ನೀವು 1 ಗ್ಲಾಸ್ ಲುಕ್ವಾರ್ಮ್ ವಾಟರ್ ಸೇವಿಸುವುದರಿಂದ ಇದೇ ರೀತಿ ನೀವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ನೀವು ಕೆಲವು ದಿನ ಕಂಟಿನ್ಯೂ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ GAS ಇದ್ರೂ ಕೂಡ, ಯಾವುದೇ ರೀತಿಯಿಂದ ACCIDITY ಇದ್ರೂ ಕೂಡ ನಿಮಗೆ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. GAS ಸಂಪೂರ್ಣವಾಗಿ ಕಡಿಮೆ ಆಗತ್ತೆ ಮತ್ತು ACCIDITY ಕಡಿಮೆ ಆಗತ್ತೆ ಮತ್ತು ಹುಳಿತೆಗೂ ಕಡಿಮೆ ಆಗತ್ತೆ ಮತ್ತು ನೀವು ಊಟ ಮಾಡಿದಾಗ ಎದೆ ಉರಿತಾ ಇದ್ದು ಕೂಡ ಕಡಿಮೆ ಆಗತ್ತೆ ಮತ್ತು ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗತ್ತೆ ಹಾಗೂ ಊಟದ ನಂತರ ಹೊಟ್ಟೆ ವಜ್ಜಿ ವಜ್ಜಿ ಹಾಗೂ ಹ್ಯಾವಿನೆಸ್ ಇದ್ದಾಗ ಕೂಡ ಅದನ್ನು ಕೂಡ ಕಡಿಮೆ ಆಗತ್ತೆ, ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗತ್ತೆ. ಯಾವುದೇ ರೀತಿಯ GAS ಆಗಿರ್ಬೋದು, ACCIDITY ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. GAS ACCIDITY ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಯಾರ್ಯಾರಿಗೆಲ್ಲ GAS ಮತ್ತು ACCIDITY ಬಳಲುತ್ತಿದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.